ಹೌದು. ಹೇಳುತ್ತಾನ ಆಗ್ಯಾದ ಬಾಳ ಕೆಟ್ಟ. ಮಾವನಾರಾಯಣ ಮಾಡಿದ ಮೋಸಕ್ಕ ಹೋಗ್ಯಾದ ತಲಿ ಕೆಟ್ಟ. ನಂದು ಹೋಗ್ಯಾದ ತಲಿ ಕೆಟ್ಟ. ಮಾವನ ಊರಿಗೆ ಬೀರ ದೇವರ ತಯಾರಾಗಿ ಹೊಂಟ. ಕಾಮರತಿನ ಕೈ ಹಿಡಿದು ಕರಕೊಂಡ ಬರುತ್ತೇನೆ ಸಂಗಾಟ.
ಮಾಯಮ್ಮ ದೇವಿಗೆ ಬೀರಣ್ಣ ಹೇಳ್ತ ಆಗ್ಯದ ಬಾಳ ಕೆಟ್ಟ. ಮಾಯಮ್ಮ ದೇವಿಗೆ ಬೀರಣ್ಣ ಹೇಳ್ತ ಆಗ್ಯದ ಬಾಳ ಕೆಟ್ಟ. ಮಾವನಾರಾಯಣ ಮಾಡಿದ ಮೋಸ ಹೋಗ್ಯದ ತಲೆ ಕೆಟ್ಟ, ನಂದು ಹೋಗ್ಯದ ತಲೆ ಕೆಟ್ಟ. ಮಾವನ ಊರಿಗೆ ಬೀರ ದೇವರ ತಯಾರಾಗಿ ಹೊಂಟ.
ಓಹೋ
ಕಾಮರತಿನ ಕೈ ಹಿಡ್ದ ಕರ್ಕೊಂಡು ಬರುತ್ತೇನೆ ಸಂಗಾಟ.
ಓ ಮಾಯಮ್ಮ ದೇವಿಗೆ ಬೀರಣ್ಣ ಹೇಳ್ತಾನ ಆಗ್ಯದ ಬಾಳ ಕೆಟ್ಟ. ಏ ಮಾವನಾರಣ ಮಾಡಿದ ಮೋಸಕ್ಕ ಹೋಗ್ಯದ ತಲೆ ಕೆಟ್ಟ, ನಂದು ಹೋಗ್ಯದ ತಲೆ ಕೆಟ್ಟ. ಪಾವನ ಊರಿಗೆ ಬೀರ ದೇವರ ತಯಾರಾಗಿ ಹೊಂಟ. ಕಾಮರತಿನ ಕೈಡು ಕರ್ಕೊಂಡ ಬರುತ್ತೇನೆ ಸಂಗಾಟ.
ಮಾಯಮ್ಮ ದೇವಿಗೆ ಬೀರಣ್ಣ ಹೇಳ್ತ ಆಗ್ಯದ ಬಾಳ ಕೆಟ್ಟ. ಮಾಯಮ್ಮ ದೇವಿಗೆ ಬೀರಣ್ಣ ಹೇಳ್ತ ಆಗ್ಯದ ಬಾಳ ಕೆಟ್ಟ. ಮಾವನಾರಾಯಣ ಮಾಡಿದ ಮೋಸ ಹೋಗ್ಯದ ತಲೆ ಕೆಟ್ಟ, ನಂದು ಹೋಗ್ಯದ ತಲೆ ಕೆಟ್ಟ. ಮಾವನ ಊರಿಗೆ ಬೀರದೇವ್ ತಯಾರಾಗಿ ಹೊಂಟ. ಕಾಮರತಿನ ಕೈ ಹಿಡ್ದ ಕರ್ಕೊಂಡ ಬರುತ್ತೇನೆ ಸಂಗಾಟ.
ಕಮಾಯವ ತಮ್ಮಾಗ ಹೇಳ್ತಾಳ, ಪೀರಣ ಕೇಳೋ ಸ್ವಲ್ಪ ಕಿವಿ ಕೊಟ್ಟ. ಏ ನಿನ್ನ ಮಾವ ನಿನಗ ಮಾಡಿದ ಮೋಸಕ್ಕ ಬರಲಕತ್ಯದ ನನಗ ಬಾಳ ಸೆಟ್ಟ.
ಕಮಾಯವ ತಮ್ಮಗ ಹೇಳ್ತಾಳ, ಪೀರಣ ಕೇಳೋ ಸ್ವಲ್ಪ ಕಿವಿ ಕೊಟ್ಟ. ನಿಮ್ಮವನ ಅಣ್ಣ ನಾರಾಯಣ ಗೌಡ ಸರಿಯಲ್ಲ ನನ್ನ ತಮ್ಮವ ಒಟ್ಟ. ಓ ಬಯಲಿಗೆ ಬಿಡುವಲ್ಲ ಬಂಗಾರದಂತ ಮಗಳಿಗೆ ಮುಚ್ಚಿಟ್ಟ. ಬಯಲಿಗೆ ಬಿಡುವಲ್ಲ ಬಂಗಾರದಂತ ಮಗಳಿಗೆ ಮುಚ್ಚಿಟ್ಟ. ರೈತರಿಗೆ ತಂದು ಹಗಲು ರಾತ್ರಿ ಅವ ಮನೆ ಕವಲ ಕೆಟ್ಟ, ಮನೆ ಕವಲ ಕೆಟ್ಟ. ಮಾವನ ಊರಿಗೆ ಬೀರ ದೇವರ ತಯಾರಾಗಿ ಹೊಂಟ. ಕಾಮರತಿನ ಕೈ ಹಿಡಿದು ಕರ್ಕೊಂಡ ಬರುತ್ತೀನಿ ಸಂಗಾಟ.
ಮಾಯಮ್ಮ ದೇವಿಗೆ ಬೀರನ ಏತ ಆಗ್ಯದ ಬಾಳ್ ಕೆಟ್ಟ. ಮಾಯಮ್ಮ ದೇವಿಗೆ ಬೀರನ ಏತ ಆಗ್ಯದ ಬಾಳ್ ಕೆಟ್ಟ. ಮಾವನಾರನ ಮಾಡಿದ ಹೋಗ್ಯದ ತಲೆ ಕೆಟ್ಟ, ನಂದು ಹೋಗ್ಯದ ತಲೆ ಕೆಟ್ಟ. ಮಾವನ ಊರಿಗೆ ಬೀರ ದೇವ ತಯಾರಾಗಿ ಹೊಂಟ. ಕಾಮರತಿನ ಕೈಯದ ಕರ್ಕೊ ಬರ್ತೇನೆ ಸಂಗಾಟ.
ಏಳು ಮುಟ್ಟ ಬೀರಣ ಕಗ ಹೇಳ್ತಾನ, ತೇಜಿ ಮಾಡಿಸಿ ನೀ ಕೊಡುವಂತ. ಅಯ್ಯೋ ನನ್ನ ಮಾವ ನನಗ ಮಾಡಿದ ಮೋಸಕ್ಕ ಪರಲ ಕತ್ಯದ ನನಗ ಬಾಳ ಸೆಟ್ಟ. ಆಡ ಮುಟ್ಟ ಬೀರಣ ಅಕ್ಕಗ ಹೇಳ್ತಾನ, ತೇಜಿ ಮಾಡಿಸಿ ನೀ ಕೊಡುವಟ್ಟ. ನನ್ನ ಮಾವ ನನಗ ಮಾಡಿದ ಮೋಸಕ್ಕ ಪರಲ ಕಟ್ಟದ ನನಗ ಬಾಳ ಸೆಟ್ಟ. ಅಕ್ಕನ ತಮ್ಮ ಅವತಾರ ಬೀರಪ್ಪ ಆಗ್ಯಾನ ಮಟ್ಟ. ಅಕ್ಕನ ತಮ್ಮ ಅವತಾರ ಬೀರಪ್ಪ ಆಗ್ಯಾನ ಭಟ್ಟ. ಬಂಗಾರ ಬಳಿತಂದು ಬಿಟ್ಟನ ತೇಜಿ ಹೋಯ್ತು ಬಾಳ ಓಟ, ಹೋಯ್ತ ಬಾಳ ಓಟ. ಮಾವನ ಊರಿಗೆ ಬೀರ ದೇವರ ತಯಾರಾಗಿ ಹೊಂಟ. ಕಾಮರತಿನ ಕೈ ಹಿಡಿದು ಕರ್ಕೊಂಡ ಬರ್ತೇನೆ ಸಂಗಾಟ.
ಮಹಾದೇವಿಗೆ ಬೀರಣ್ಣಯ್ಯ ತನಾಗ್ಯದ ಬಾಳ್ ಕೆಟ್ಟ. ಮಾಯಮ್ಮ ದೇವಿಗೆ ಬೀರಣ್ಣಯ್ಯ ಆಗ್ಯದ ಬಾಳ್ ಕೆಟ್ಟ. ಮಾವನಾರ್ಯನ ಮಾಡಿದ ಮೋಸ ಹೋಗ್ಯದ ತಲೆ ಕೆಟ್ಟ, ನಂದು ಹೋಗ್ಯದ ತಲೆ ಕೆಟ್ಟ. ಮಾವನ ಊರಿಗೆ ಬೀರ ದೇವ ತಯಾರಾಗಿ ಹೊಂಟ. ಕಾಮರತಿನ ಕೈ ಹಿಡ್ದ ಬರ್ತೇನೆ ಸಂಗಾಟ.
ಕರ್ಕೊಂಡ ಏ ನಗರ ಪಟ್ಟಣಕ್ಕ ಬಂದಿಳದ ಬೀರ ದೇವರ ಪಳಿ ಹಾಕು ಬಳಗನ ವೇಷ ತೋಟ. ಏ ಬಂಗಾರ ಬಳಿಗಳು ತಂದೀನಿ ಬರ್ರತ್ತ ಪಾಲ್ಯರ ಮುಂದವ ಬಿಚ್ಚಿಟ್ಟ. ಏ ನಗರ ಪಟ್ಟಣಕ್ಕ ಬಂದಿಳಿದು ಬೀರ ದೇವರ ಬಳಿ ಹಾಕು ಬಳಗನ ವೇಷ ತೋಟ. ಬಂಗಾರ ಬಳಿಗಳು ತಂದೀನಿ ಬರ್ಯತ್ತ ಪಾಲ್ಯರ ಮುಂದವ ಬಿಚ್ಚಿಟ್ಟ. ಏ ಬಳೆ ನೋಡಿ ಬಾಲ್ಯರು ಊರ್ ತುಂಬ ತಿರುಗಾಡಿ ಮಾಡ್ಯಾರ ಬಂಡಾಟ. ಬಳೆ ನೋಡಿ ಬಾಲ್ಯರು ಊರ್ ತುಂಬ ತಿರುಗಾಡಿ ಮಾಡ್ಯಾರ ಬಂಡಾಟ. ಏ ಕರ್ಸುವ ತನಕ ಕಾಮೃತ ಜೀವಕ್ಕ ಸಮಾಧಾನಿಲ್ಲ ಒಟ್ಟ, ಸಮಾಧಾನಿಲ್ಲ ಒಟ್ಟ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ನಿಟ್ಟ ಮಾಡತಿ ಸಂಸಾರ.
ಮಾಯಮ್ಮ ದೇವಿಗೆ ಬೀರಣ್ಣಯ್ಯ ತನಾಗ್ಯದ ಬಾಳ್ ಕೆಟ್ಟ. ಮಾಯಮ್ಮ ದೇವಿಗೆ ಬೀರಣ್ಣಯ್ಯ ಆಗ್ಯದ ಬಾಳ್ ಕೆಟ್ಟ. ಮಾವನಾರಣ ಮಾಡಿದ ಮೋಸ ಹೋಗ್ಯದ ತಲೆ ಕೆಟ್ಟ, ನಂದು ಹೋಗ್ಯದ ತಲೆ ಕೆಟ್ಟ. ಮಾವನ ಊರಿಗೆ ಬೀರ ದೇವ ತಯಾರಾಗಿ ಹೊಂಟ. ಕಾಮರತಿನ ಕೈ ಹಿಡ್ದ ಕರ್ ಬರ್ತೇನೆ ಸಂಗಾಟ.
ಏ ಕಣ್ಣು ಕೋಮಲಿ ಅಪ್ಪನ ಕಡಿದಿಂದ ಅಪ್ಪಣೆ ಪಡ್ಕೊಂಡಳ ಪಟ್ಟ.
ಮಾಯದ ಬಳಗರ ಮನಿಯಾಗ ಬಂದು ಮನಸ್ಸಿಗೆ ಬಹಳಷ್ಟು ಖುಷಿ ಪಟ್ಟ. ಕನ್ಯಾ ಕೋಮಲಿ ಅಪ್ಪನ ಕಡಿದಿಂದ ಅಪ್ಪಣೆ ಪಡ್ಕೊಂಡಳ ಪಟ್ಟ. ಮಾಯದ ಬಳಗರ ಮನಿಯಾಗ ಬಂದು ಮನಸ್ಸಿಗೆ ಬಹಳಷ್ಟು ಖುಷಿ ಪಟ್ಟ. ಏ ಬಂಗಾರ ಬಳೆಗಳು ಹಿಡಸತ್ತ ಬೇರಪ್ಪ ಹಿಡದಾನಾಕಿ ಬಟ್ಟ. ಬಂಗಾರ ಬಳೆಗಳು ಹಿಡಸತ್ತ ಬೇರಪ್ಪ ಹಿಡದಾನಾಕಿ ಬಟ್ಟ. ಮುತ್ತನಿಗೆ ಬಳೆ ಓಡಿಸಿ ಮುತ್ತವನ ಮನಿ ಕಾಡ ಬೀರು ದೇವರ ಹೊಂಟ. ಬಗಲಿಗೆ ಹಾಕೊಂಡ ಬಳಿಗಂಟ. ಮಾವನ ಊರಿಗೆ ಬೀರ ದೇವರ ತಯಾರಾಗಿ ಹೊಂಟ. ಕಾಮರತಿನ ಕೈ ಹಿಡಿದು ಕರ್ಕೊಂಡು ಬರ್ತೀನಿ ಸಂಗಾಟ.
ಮಾಯಮ್ಮ ದೇವಿಗೆ ಬೀರಣ್ಣಯ್ಯ ತನಾಗ್ಯದ ಬಾಳ್ ಕೆಟ್ಟ. ಮಾಯಮ್ಮ ದೇವಿಗೆ ಬೀರಣ್ಣಯ್ಯ ಆಗ್ಯದ ಬಾಳ್ ಕೆಟ್ಟ. ಮಾವನಾರಣ ಮಾಡಿದ ಮೋಸಕ ಹೋಗ್ಯದ ತಲೆ ಕೆಟ್ಟ, ನಂದು ಹೋಗ್ಯದ ತಲೆ ಕೆಟ್ಟ. ಮಾವನ ಊರಿಗೆ ಬೀರ ದೇವ ತಯಾರಾಗಿ ಹೊಂಟ. ಕಾಮರತಿನ ಕೈ ಕರ್ಕೊಂಡ ಬರ್ತೇನೆ ಸಂಗಾಟ.
ಎಂಗಳ ಸ್ವರದಾಗ ಮೈಬೂನ ಮ್ಯಾಳ ಹಾಡ್ಕಿ ಒಳಗ ಅನಸದ ಗ್ರೇಟ. ಹಂಬಲದಿಂದ ಹಾಡುವ ಮ್ಯಾಳಿಗೆ ಬೀರು ದೇವರ ಬಂದು ಹಸ್ತೇಟ. ಎಂಗಳ ಸ್ವರದಾಗ ಮೈಬೂನ ಮ್ಯಾಳ ಹಾಡ್ಕಿ ಒಳಗ ಅನಸದ ಗ್ರೇಟ. ಹಂಬಲದಿಂದ ಹಾಡುವ ಮ್ಯಾಳಿಗೆ ಬೀರು ದೇವರ ಬಂದು ಹಸ್ತೇಟ. ಎರಗಾಲ ಮಾಡುವಾಗ ಬೀರಣ್ಣ ಮುತ್ತರು ಮಾಡ್ತಾರ ಸಪೋಟ. ಎರಗಾಲ ಮಾಡುವಾಗ ಮಾಡ್ತಾರ ಸಪೋಟ. ಎರಗಾಲ ಮಾಡು ಬರೆಯುವ ಹಾಡ ಅನಸ್ಯಾದ ಬಾಳ ಗ್ರೇಟ, ಅನಸ್ಯಾದ ಬಾಳ ಗ್ರೇಟ. ಮಾವನ ಊರಿಗೆ ಬೀರ ದೇವರ ತಯಾರಾಗಿ ಹೊಂಟ. ಕಾಮರತಿನ ಕೈ ಹಿಡಿದು ಕರ್ಕೊಂಡು ಬರ್ತೀನಿ ಸಂಗಾಟ.
ಮಾಯಮ್ಮ ಬೇರಣ್ಣ ಯಾತನ ಆಗ್ಯದ ಬಾಳ್ ಕೆಟ್ಟ. ಮಾಯಮ್ಮ ದೇವಿಗೆ ಬೀರಣ್ಣ ಯಾತ ಆಗ್ಯದ ಬಾಳ್ ಕೆಟ್ಟ. ಮಾವನಾರ್ಯನ ಮಾಡಿದ ಮೋಸ ಹೋಗ್ಯದ ತಲೆ ಕೆಟ್ಟ, ನಂದು ಹೋಗ್ಯದ ತಲೆ ಕೆಟ್ಟ. ಮಾವನ ಊರಿಗೆ ಬೀರ ದೇವರ ತಯಾರಾಗಿ ಹೊಂಟ. ಕಾಮರತಿನ ಕೈ ಹಿಡಿದು ಬರ್ತೇನೆ ಸಂಗಾಟ, ಬರ್ತೇನೆ ಸಂಗಾಟ, ಸಂಗಾಟ.
ಕರ್ಕೊಂಡ